ಕಿಡಿಗೇಡಿಗಳ ಕೃತ್ಯಕ್ಕೆ ಶಾಸಕ ರಾಜು ಕಾಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ಕಾಗವಾಡ ಶಾಸಕ ರಾಜು ಕಾಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸೂಕ್ತ ಕಾನೂನು ಕ್ರಮಕ್ಕೆ ಚಿಂತನೆ ನಡೆಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕರ್ನಾಟಕದ ಬಸ್ಗೆ ಕಲ್ಲು ತೂರಾಟ ವಿಚಾರ ಕಾಗವಾಡದಲ್ಲಿ ಶಾಸಕ ರಾಜು ಕಾಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗಡಿಯಲ್ಲಿ ಯಾವುದೇ ಭಾಷಾ ವೈಷಮ್ಯವಿಲ್ಲ, ಇದು ಕಿಡಿಗೇಡಿಗಳ ಕೃತ್ಯ. ಸಿಎಂ ಜೊತೆ ಚರ್ಚಿಸಿ ಶೀಘ್ರವೇ ಮಹಾ ಸರ್ಕಾರದ ಜೊತೆ ಮಾತುಕತೆ ನಡೆಸಲಾಗುವುದು. ಗಡಿಯಲ್ಲಿ ಭಾಷಾ ವಿವಾದಕ್ಕೆ ಅಶಾಂತಿ ಸೃಷ್ಟಿಸ್ತಾ ಇರುವ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮಾತನಾಡ್ತೇನೆ ಎಂದು ಹೇಳಿದರು.
ಜಾತಿ ಮ್ಯಾಗ ತಗೋ, ಏ ಮರಾಠಿ ಕನ್ನಡ ಜಗಳ ಅಂತೇಳಿ ಯಾರೋ ದುಷ್ಕರ್ಮಿಗಳು ಇಂಥವಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದರು. ಅದಕ್ಕೆ ಏನೂ ತೊಂದರೆ ಇಲ್ಲ. ಯಾವುದೇ ಒಂದು ಯಾವ್ದಾರು ಒಂದು ನಾವು ಜಗಳ ಆಯ್ತು, ಒಬ್ಬ ಮುಸ್ಲಿಂ ಕೂಡ ಜಗಳ ಆಡಿದ್ವಿ, ಅಲ್ಲಿ ಲಗೇಜ್ ಅದು ಹಿಂದೂ ಮುಸ್ಲಿಂ ಅಂತೇಳಿ ಅದು ಕಿಡಿಗೇಡಿಗಳೇ ಮಾಡುವಂಥ ಕೃತಿ ಅದು. ಅದು ನಾವು ಹಿಂದೂ ಮುಸ್ಲಿಂಗಳು ಇಲ್ಲಿ ಒಂದೇ ಮನೆಯ ಕುಟುಂಬದ ಸದಸ್ಯರಿದ್ದಂಗೆ ನಾವೆಲ್ಲ ನಡವಳಿಕೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಸುಮ್ಮನೆ ಇದಿಲ್ಲ, ಮರಾಠಿ ಕನ್ನಡ ನಮ್ಮಲ್ಲಿ ಯಾವುದು ಭೇದ ಭಾವಗಳಿಲ್ಲ. ನಾವೆಲ್ಲ ಇಲ್ಲಿ ಬಾರ್ಡರ್ ಮೇಲೆ ಇರೋದ್ರಿಂದ ಆ ಸಮಸ್ಯೆನೇ ಬ- ಬರೋದಿಲ್ಲ ಇಲ್ಲಿ. ಸುಮ್ಮನೆ ಯಾರೋ ಕಿಡಿಗೇಡಿಗಳು ಒಂದು ನಾಲ್ಕು ಊರಾಗ ಒಂದು ಯಾರು ನಾಲ್ಕು ಕಿಡಿಗೇಡಿ ಇರ್ತಾವಲ್ಲ, ಅವ್ರ ಕೆಲಸ ಐತಿ, ಅದನ್ನ ನೋಡ್ತೀವಿ ನಾವೆಲ್ಲ.
ಸರ್, ಈಗ ಏನೋ ಜಗಳ, ಯಾವುದೋ ಜಗಳ ಯಾವುದೇ ರೀತಿ ಇರಲಿ, ಅದೆಲ್ಲ ಟಾರ್ಗೆಟ್ ಆಗೋದು ಬಸ್ಗಳ ಮ್ಯಾಗ ಆಗ್ತೈತಿ.
ಅದ ಮೊನ್ನೆ ಜಿಲ್ಲಾಧಿಕಾರಿಗಳಾಗಲಿ.
Uday Hosmani, K M M Kannada news, Chikkodi.